ಹಲೋ ಫ್ರೆಂಡ್ಸ್, ಇವತ್ತು ಇದೇನಪ್ಪ ಕಿಚನ್ ತೋರಿಸ್ತಾ ಇದ್ದಾಳೆ ಅನ್ಕೊಂಡ್ರಾ? ಕಿಚನ್ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕು. ನೋಡಿ ಎಲ್ಲ ಹೇಗಿದೆ. ನಾನೇನು ಅಷ್ಟು ಗಲೀಜು ಮಾಡ್ಕೊಂಡಿಲ್ಲ, ಎಲ್ಲ ನೀಟಾಗಿದೆ. ಆದರೂ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡಬೇಕು. ಬಾಕ್ಸ್ಗಳೆಲ್ಲ ಒರೆಸ್ಕೊಂಡು, ಈ ಕಬೋರ್ಡ್ಗಳೆಲ್ಲ ಒರೆಸ್ಕೊಂಡು ನೀಟ್ ಮಾಡ್ಕೋಬೇಕು. ನೋಡಿ ನಮ್ಮ ಕಿಚನ್ನು ಈ ಥರ ಇದೆ. ಮೇಲೆಲ್ಲ ಈ ಥರ ಕಬೋರ್ಡ್ ಮಾಡಿಸಿದ್ವಿ, ಪಾತ್ರೆಗಳೆಲ್ಲ ಇಟ್ಕೊಳಕ್ಕೆ ಈ ಥರ ಇದೆ. ನೆಕ್ಸ್ಟ್ ಇವಾಗ ಪಾತ್ರೆ ಫಸ್ಟು ಪಾತ್ರೆ ತೊಳಿಬೇಕು. ಪಾತ್ರೆ ಕ್ಲೀನ್ ತೊಳೆದ್ಬಿಟ್ಟು ನೆಕ್ಸ್ಟ್ ಕೆಲಸ ಕಿಚನಲ್ಲಿ ಕ್ಲೀನ್ ಮಾಡಬೇಕು. ಅಲ್ಲಿವರೆಗೂ ನೋಡ್ತಾಯಿರಿ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿ. ನೋಡಿ, ದಿನ ಮೂರ್ನಾಲ್ಕು ಸಲ ಪಾತ್ರೆ ತೊಳಿಲೇಬೇಕು, ಇಲ್ಲಾಂದರೆ ತುಂಬ ರಾಶಿ ಆಗುತ್ತವೆ ಪಾತ್ರೆ. ಪಾತ್ರೆ ಇದ್ದರೆ ನನಗಂತೂ ಸಿಂಕಲ್ಲಿ ಆಗೋದೇ ಇಲ್ಲ. ಪಾತ್ರೆ ತೊಳೆದು ತೊಳೆದು ನೀಟ್ ಮಾಡ್ಕೊತಾ ಇರ್ತೀನಿ. ಸಿಂಕಲ್ಲಿ ಜಾಸ್ತಿ ಪಾತ್ರೆ ಇದ್ದರೆ ನಂಗೆ ಇಷ್ಟನೇ ಆಗೋದಿಲ್ಲ. ಡೈಲಿ ಮೂರ್ನಾಲ್ಕು ಸಲ ಪಾತ್ರೆ ತೊಳಿತೀನಿ. ನೈಟಲ್ಲಿ ನನ್ನ ಮಗಳು ತೊಳಿತಾಳೆ, ಇನ್ನು ಮೂರು ಸಲ ನಾನೇ ತೊಳಿತೀನಿ. ಇವಾಗ ಒಂದು ಸಲ ತೊಳೆದ್ರೆ ಅಡುಗೆ ಆದಮೇಲೆ ಒಂದು ಸಲ, ಊಟ ಆದಮೇಲೆ ಒಂದು ಸಲ ತೊಳಿತಾ ಇರಬೇಕು. ನನಗೊಂದು ಪಾತ್ರೆ ಇದ್ರೂ ಆಗೋದಿಲ್ಲ. ನೋಡಿ, ಇದು ಮುದ್ದೆ ಕೋಲಿದು, ಇದು ಒಗ್ಗರಣೆ ಹಾಕಿದ್ದು ಬಾಣಲಿ. ನೀಟಾಗಿ ಒತ್ತಿ ಬೆಳೆಸ್ತೀನಿ. ಕರೆ ಕಟ್ಕೊಂಡ್ರೆ ನೋಡೋಕ್ಕಾಗಲ್ಲ. ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಆವತ್ತಿನ ಕೆಲಸ ಅವತ್ತು ಮಾಡಿಬಿಟ್ರೆ ನಮ್ಮ ಕೆಲಸ ಜಾಸ್ತಿ ಇರೋದಿಲ್ಲ. ಹಬ್ಬಗಳಲ್ಲೂ ಜಾಸ್ತಿ ರಿಸ್ಕ್ಗಳು ಅಷ್ಟಿರಲ್ಲ. ಏನೇ ಗಲೀಜಾದ್ರೂ ಮಾಡ್ಕೊಂಬಿಡ್ತೀನಿ. ಡಬ್ಗಳು ಖಾಲಿ ಆದರೂ ಅಷ್ಟೇ ಅವೆಲ್ಲ ತೊಳ್ಕೊಂಬಿಡ್ತೀನಿ. ಇಲ್ಲಾಂದರೆ ಹಬ್ಬಗಳಿಗೆಲ್ಲ ಡಬ್ಬಗಳೆಲ್ಲ ತೊಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಸಕ್ಕರೆ ಡಬ್ಬ ಆದರೆ ಖಾಲಿ ಆದರೆ ಹಂಗೆ ತೊಳ್ಕೊಂಬಿಡ್ತೀನಿ. ಬೇರೆ ಯಾವುದೇ ಥರದ ಬೇಳೆ ಡಬ್ಬ, ಕಾಫಿ ಪುಡಿ, ಟೀ ಪುಡಿ ಡಬ್ಬ ಎಲ್ಲ ಅವತ್ತವತ್ತದೇ ಖಾಲಿ ಆದಂಗೆ ತೊಳ್ಕೊಂಬಿಟ್ರೆ ಹಬ್ಬಗಳಲ್ಲಿ ಒರೆಸ್ಕೊಂಡ್ರೆ ಸಾಕು. ಏನು ಬೆಳಗಲೇಬೇಕು ಅನ್ನೋದೇನಿರಲ್ಲ.
ವರಮಹಾಲಕ್ಷ್ಮಿ, ಗೌರಿ ಹಬ್ಬ, ಯುಗಾದಿ ಹಬ್ಬ ಎಲ್ಲ ಥರ. ವರಮಹಾಲಕ್ಷ್ಮಿ ಒಂದೇ ವರ್ಷ, ಒಂದು ವರ್ಷ ಮಾತ್ರ ಆಗೋದು ನಾನು ಪಾತ್ರೆ ತೊಳೆಯೋದು. ಮೇಲಿರೋ ಪಾತ್ರೆಗಳು ವರ್ಷಕ್ಕೊಂದ್ಸಲ, ಹಬ್ಬ ಹಬ್ಬಕ್ಕೆ ಏನು ತೊಳೆಯಲ್ಲ ನಾನು. ವರಮಹಾಲಕ್ಷ್ಮಿ ತೊಳೆಯೋದು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಳೆಯೋದು ನಾನು. ಚಿಕ್ಕ ಪೊರ್ಕೆ ಮಡಿಕೊಂಡಿದ್ದೀನಿ, ಆ ಪೊರ್ಕೆಲೆ ಎಲ್ಲ ತೊಳ್ಕೊಂಬಿಡ್ತೀನಿ. ನೀಟಾಗಿದ್ರೇ ಸರಿ. ಮುದ್ದೆ ತಪ್ಪಲಾಗ ನೀರು ಹಾಕಿ ಏನು ಹಾಕತ್ತೀನಿ, ಮುದ್ದೆದೆಲ್ಲ ಬಿಟ್ಕೊಂಬೇಕಲ್ಲ. ನೆಕ್ಸ್ಟು ಗ್ಯಾಸ್ ಒರ್ಸೋಕೆ ಬಟ್ಟೆ ಹಾಲು ಕಾಯ್ದಿದೆ, ಅಲ್ಲಿ ಎತ್ತಿಕ್ಬಿಡ್ತೀನಿ. ಯಾವ್ದು ಬಟ್ಟೆ ಮಾಡಿ ಒರೆಸ್ಕೊಂಬಿಟ್ರೆ ಅಷ್ಟೊಂದು ಗಲೀಜಾಗಲ್ಲ. ಗ್ಯಾಸ್ ಒರ್ಸೋಕ್ಕೆ ಅಂತ ಒಂದು ಬಟ್ಟೆ ಮಡಿಕೊಂಡಿರ್ತೀನಿ. ಗ್ಯಾಸು ಕಿಚನ್ ಎಲ್ಲ ಇದ್ರಾಗೆ ಒರೆಸೋದು, ನೀಟಾಗುತ್ತೆ. ವಾರಕ್ಕೊಂದ್ಸಲ ವಿಮ್ ಹಾಕಿ ನಾರು ಹಾಕಿ ಉಜ್ಕೊಂಬಿಡ್ತೀನಿ, ನೀಟಾಗಿರುತ್ತೆ. ನೋಡಿ ಇವಾಗ ಗ್ಯಾಸ್ ಎಷ್ಟು ನೀಟಾಗಿದೆ ಅಂತ.
ಇಲ್ಲಿ ಮಡ್ಕೊಂಡಿರ್ತೀನಿ ನೋಡಿ. ಇದೆಲ್ಲ ಈ ಕಡೆ ಶಿಫ್ಟ್ ಮಾಡ್ಕೊತೀನಿ. ಎಲ್ಲ ಒರೆಸ್ಬೇಕು. ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಹಿಂಗೆ ಒರೆಸ್ಕೊಂಬಿಡ್ತೀನಿ. ಎಲ್ಲ ಶೆಲ್ಫ್ಗಳು ನೀಟಾಗಿರಲ್ಲ, ಗಲೀಜಾದಂಗೆಲ್ಲ ನೀಟಾಗಿ ಒರೆಸ್ಕೊಂಬಿಟ್ರೆ ನೀಟಾಗಿ ಇರ್ತದೆ. ವಿಡಿಯೋ ಎಲ್ಲಿ ಲಾಂಗ್ ಆಗುತ್ತೆ, ಏನು ಮಾಡೋದು, ಸ್ವಲ್ಪ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ನೋಡಿ. ಈ ಥರ ಗ್ಯಾಸ್ ಒರೆಸೋದ್ನೆಲ್ಲ ಆ ಬಟ್ಟೆಲೆ ಎಲ್ಲ ಒರೆಸ್ಕೊಂಡ್ರೆ ನೋಡಿ, ಇದೆಲ್ಲ ಒರೆಸ್ಕೊಂಡು ನೀಟಾಗಿ ಮಡಿಕೊಂಡ್ರೆ ಅವಾಗ ಒರೆಸ್ಕೊತಾ ಇದ್ರೆ ಏನು ಗಲೀಜಾಗಲ್ಲ. ನಾನು ಅವಾಗ ಅವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಎಲ್ಲ ಈ ಥರ ಒರೆಸಿ ಎಲ್ಲ ಇಕ್ಕೊಬೇಕು. ಎಲ್ಲ ಒರೆಸಿದ್ದಾಯಿತು. ಇಲ್ಲಿ ಫ್ಲವರ್ ಇಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಪಳ ಪಳ ಅಂತ ಹೊಳಿತಾ ಇದೆ. ನೆಕ್ಸ್ಟು ಇವೆಲ್ಲ ಒರೆಸ್ಕೊಬೇಕು. ಉಪ್ಪಿನ ಜಾಡಿ ಎಲ್ಲ ನೀಟ್ ಮಾಡ್ಕೊತೀನಿ, ಉಪ್ಪು ಕಮ್ಮಿ ಇದೆ. ಅದಷ್ಟು ಅವಾಗವಾಗ ಉಜ್ಕೊತಾ ಇರ್ತೀನಿ, ಏನೂ ಆಗಿಲ್ಲ. ಅದನ್ನು ಅಲ್ಲೇ ಇಡ್ತೀನಿ.
ಸ್ಪೂನಿಂದ ಏನು ಕ್ಲೀನ್ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ ನೋಡಿ. ಬಾಕ್ಸ್ಗಳೆಲ್ಲ ನೀಟಾಗಿ ಇದ್ದಾವೆ, ಏನು ಕ್ಲೀನ್ ಮಾಡೋಷ್ಟೇ ಇರಲ್ಲ, ಎಲ್ಲ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆ ಇಲ್ಲಿ ಒರೆಸ್ಕೊತೀವಿ ಅಷ್ಟೇ. ನೆಕ್ಸ್ಟು ಇವು ಒರೆಸ್ಬೇಕು ನೋಡಿ. ಇದ್ ಕಡೆ ಕಬೋರ್ಡನ್ನು ನೀಟಾಗಿ ಇದೆ, ಅದು ಏನು ಒರೆಸೋಷ್ಟು ಅವಶ್ಯಕತೆ ಇಲ್ಲ. ಶಿವರಾತ್ರಿಗೂ ಯುಗಾದಿಗೂ ಒರೆಸ್ಕೊತೀನಿ. ಇವೆಲ್ಲ ಒರೆಸ್ಕೊತೀನಿ ಇವಾಗ ನೋಡ್ಕೊಳ್ರಿ. ಸಾಕಿದ ಗಿಣಿ ನಿನ್ನ ಮುತ್ತಿನ ಗಿಣಿ ಹದ್ದಾಗಿ ಕೊಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕೊಕ್ಕಿತಲ್ಲೋ. ಇದೇನಪ್ಪ ಹಾಡು ಹೇಳ್ತಾಳೆ ಅನ್ಕಂಡ್ರ? ಟೈಮ್ ಪಾಸ್ಗೆ ನನ್ನ ಜೊತೆ ಇರೋದು ಎಫ್ ಎಮ್ ಒಂದೇ, ಅದಕ್ಕೆ ಅದ್ರ ಜೊತೆ ಕೆಲಸ ಮಾಡಿಕೊಂಡು ನನ್ನ ಟೈಮ್ ಪಾಸ್. ಅದೇ ಸಾಂಗು ಅಂದರೆ ತುಂಬ ಇಷ್ಟ ನನಗೆ, ಹಾಗಾಗಿ ಬಿಗ್ ಎಫ್ ಎಮ್ ಕೇಳ್ತಾ ಇರ್ತೀನಿ. ನೋಡಿ ಬಾಕ್ಸ್ಗಳೆಲ್ಲ ಹಿಂಗೆ ಸೋಪಿನ ನೀರಲ್ಲಿ ಒರೆಸ್ಕೊಂಡ್ರೆ ಆಯಿತು, ಎಲ್ಲ ನೀಟಾಗಿ ಇರ್ತವೆ. ನೀವು ಬಾಕ್ಸು ಖಾಲಿಯಾಗಿದ್ದ ತಕ್ಷಣ ಸೊ ವಿಮ್ ಹಾಕಿ ತೊಳೆದು ಬಿಡಬೇಕು, ಆವಾಗ ಚೆನ್ನಾಗಿರುತ್ತೆ. ಹಬ್ಬಗಳಲ್ಲಿ ಉಜ್ಜಷ್ಟು ಇರೋದಿಲ್ಲ. ಸುಮ್ಮನೆ ಬಟ್ಟೆಲಿ ಒರೆಸ್ಕೊಂಡ್ರೆ ನೀಟಾಗಿ ಇರುತ್ತೆ. ಅಷ್ಟೊಂದು ಗಲೀಜು ಮಾಡ್ಕೊಂಡು ಘಾಸಿ ಬೀಳೋದಕ್ಕೆ ಕೆಲಸ ಈಸಿ ಆಗಂಗೆ ಮಾಡ್ಕೋಬೇಕು ನಾವು. ನೋಡಿ ಈ ಡಬ್ಬಗಳೆಲ್ಲ ನೋಡಿ ಏನನ್ನ ಗಲೀಜು ಕಾಣಿಸ್ತಾ ಇದೆಯಾ, ಎಷ್ಟು ನೀಟಾಗಿದ್ದಾವೆ. ಈ ಥರ ಎಲ್ಲ ಖಾಲಿ ಆದಾಗ ಉಜ್ಕೊಂಡು ಇಕ್ಕೊಂಬಿಟ್ರೆ ಈಸಿ ಆಗುತ್ತೆ. ನೋಡಿ ಏನನ್ನ ಇದೆಯಾ, ಸುಮ್ಮನೆ ಹಿಂಗೆ ಒರೆಸಿ ಇಕ್ಕೊಂಬಿಟ್ರೆ ಹಬ್ಬಗಳಲ್ಲಿ ಈಸಿ ಆಗುತ್ತೆ ಕೆಲಸಗಳು. ನಾನು ಅದಕ್ಕೆ ಯಾವಾಗಲೂ ಇದೇ ಥರನೇ ಮಾಡೋದು. ನೋಡಿ ಇಲ್ಲೊಂದು ಸ್ವಲ್ಪ ಶೆಲ್ಫಲ್ಲೂ ವಿಮ್ ಹಾಕಿ ಉಜ್ಕೊಂಬಿಡ್ತೀನಿ.
ಒಳ್ಳೆ ಸಾಂಗ್ ಹಾಕ್ತಾ ಇದ್ದಾರೆ, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ತುಂಬ ಇದೆ. ಸಾಂಗ್ ಕೇಳ್ಕೊಂಡು ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ನೋಡಿ, ಉಜ್ಕೊಂಡಿದ್ದಾಯ್ತು. ತ್ಯಾವ್ದು ಬಟ್ಟೆಲಿ ಒರೆಸ್ಬಿಡೋದು ಇವಾಗ. ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನನ್ನ ಪ್ರೀತಿ ತಾನೇ, ನೀನಿರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ? ತಣ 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 ಅಂತ ಇದೆ. ನೋಡಿ, ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಈ ಬಟ್ಟೆ ಮೇಲೆ ಪಾತ್ರೆ ತೊಳೆದಿದ್ದು ದಬ್ಬುಯ್ತೀನಿ, ನೀರೆಲ್ಲ ಕೆಳಗಡೆ ಸೋರ್ಕೊಂಡ್ಲಿ ಅಂತ ಫಸ್ಟ್ ಇದ್ರೊಳಗೆ ಹಾಕೊಂಡು ಟಬ್ಬೊಳಗೆ, ಆಮೇಲೆ ಬಟ್ಟೆ ಮೇಲೆ ಹಾಕೋತೀನಿ. ನೋಡಿ, ಈ ಥರ ಹಾಕ್ಕೊಂಡ್ರೆ ನೀರೆಲ್ಲ ಸೋರ್ಕೊಂಡು ಬಟ್ಟೆ ಮೇಲೆ ಬೀಳುತ್ತೆ, ಚೆನ್ನಾಗಿ ಇದಾಗುತ್ತೆ, ಒಣಗ್ಕೊಂಡಂತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನಮ್ಮ ಅಡುಗೆ ಮನೆ. ಈ ಕಡೆ ಕಿಟಕಿ ಕ್ಲೀನ್ ಮಾಡ್ಕೋಬೇಕು. ಆ ಕಿಟಕಿ ಮಾಡಿಕೊಂಡ್ರೆ ಕೆಳಗಡೆ ಎಲ್ಲ ಒರೆಸ್ಕೊಂಡ್ರೆ ಅಡುಗೆ ಮನೆ ಕ್ಲೀನ್ ಆಗೋಯ್ತು. ನೀನಪ್ಪ ಎಷ್ಟು ಬೇಗ ಮಾಡೋದು ಅನ್ಕಂಡ ನೋಡಿ, ಈಸಿಯಾಗಿ ಕೆಲಸ ಮಾಡ್ಕೊಬೋದು. ಅವಾಗ ಅವಾಗ ಕ್ಲೀನ್ ಮಾಡ್ಕೊತಿದ್ರೆ ಯಾವುದು ಗಲೀಜಿರೋದಿಲ್ಲ. ನೋಡಿ, ಟೈಲ್ಸ್ ಕಲ್ಲು ಅಷ್ಟೇ ಇರಲ್ಲ. ನೋಡಿ ಎಷ್ಟು ತಣ ತಣ ಅನ್ನತ್ತೆ. ಎಲ್ಲ ಮೊನ್ನೆ ಉಜ್ಕೊಂತ ಗಲೀಜು ಗಲೀಜು ಒಂದೊಂದು ವಾರದಲ್ಲೂ ಉಜ್ಕೊತಾ ಇರ್ತೀನಿ. ಅವಾಗ ಇಷ್ಟೊಂದು ಟೆನ್ಷನ್ನೇ ಇರಲ್ಲ ಹಬ್ಬ ಕ್ಲೀನ್ ಮಾಡಬೇಕು ಅನ್ನೋದು. ಈಸಿಯಾಗಿ ಕ್ಲೀನ್ ಮಾಡ್ಕೊಂಡು ಮನೇನ ನೀಟಾಗಿ ಮಡಿಕೋಬೋದು. ನೀವು ಈ ಥರ ಎಲ್ಲ ಮಾಡಿ ಈಸಿಯಾಗಿ. ನೋಡಿ, ಇದು ಅಷ್ಟೇ ಎಷ್ಟು ಗಲೀಜಿರುತ್ತೆ ನೋಡಿ, ನೀಟಾಗಿರುತ್ತೆ.
ಸುಮ್ಮನೆ ತೆವದ ಬಟ್ಟೆ ಮಾಡೋ ಒರೆಸಿದ್ರೆ ಮುಗ್ದೋಯ್ತು, ನೀಟಾಗಿ ಇದೆ. ಒಬ್ಬರೊಬ್ಬರ ಮನೇಲಿ ಅಂಟಿಸ್ತಾ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ನಾನು. ಇದು ಅಷ್ಟೇ, ವರ್ಷಕ್ಕೊಂದ್ಸಲ ಇದು ಬಿಚ್ಚಿ ಕ್ಲೀನ್ ಮಾಡ್ತೀನಿ ಯುಗಾದಿ ಹಬ್ಬದಲ್ಲಿ. ಆಮೇಲೆ ತೆವದ ಬಟ್ಟೆಲಿ ಒರೆಸ್ಕೊತಾ ಇರ್ತೀನಿ, ಸೋಪಿನ ನೀರಲ್ಲಿ ಉಜ್ಕೊತಾ ಇರ್ತೀನಿ, ನೀಟಾಗಿರುತ್ತೆ. ನೋಡಿ, ಗ್ಯಾಸ್ ಆನ್ ಮಾಡೋದು, ಗನ್ನು ಎಷ್ಟು ಕಿಲ್ ಬಂದಿದೆ ಅದನ್ನು ಉಜ್ಜಿಬಿಟ್ಟು ಒರೆಸ್ಬಿಡ್ತೀನಿ, ನೀಟಾಗುತ್ತೆ. ನೀರೆಲ್ಲ ಬೀಳಿಸ್ಬೇಡಿ, ಸುಮ್ಮನೆ ನಾರಲ್ಲಿ ಉಜ್ಜಿಬಿಡ್ರಿ, ಅಂಟಿಸ್ತಾ ಇರ್ತದೆ. ನೋಡಿ ಎಷ್ಟು ನೀಟಾಗಿದೆ ನೋಡಿ. ಶೂಟ್ ಮಾಡು ಅಷ್ಟು ಅಷ್ಟು ಅಂತ ಅಷ್ಟೆ ಈಸಿಯಾಗಿ ಎಲ್ಲ ಮಾಡ್ಕೊಳ್ಳೋದು ನಮ್ಮ ಕೆಲಸ. ಅದು ಎಷ್ಟು ಗಲೀಜಾಗಿತ್ತು, ಇವಾಗ ಎಷ್ಟು ನೀಟಾಗಿದೆ ನೋಡಿ. ಎಷ್ಟು ವರ್ಷ ಆಯ್ತು ಈ ಮನೆಗೆ ಬಂದಾಗ ನಾನು ಇದು ತೊಗೊಂಡಿದ್ದು, ಆನ್ಲೈನಾಗ ಬುಕ್ ಮಾಡಿದ್ದು. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಈ ಥರ ನೀರು ಹೋಗ್ದಿಲ್ದಂಗೆ ಸ್ಟೀಲ್ ನಾರಲ್ಲಿ ಉಜ್ಕೊಂಡು ಬಟ್ಟೆಲಿ ಒರೆಸ್ಕೊಂಬಿಟ್ರೆ ಅಕಸ್ಮಾತ್ ನಿಮಗೆ ಇದು ಇದಾಗಲಿಲ್ಲ ಅಂದರೆ ಬಿಸಿಲಲ್ಲಿ ಒಂದು ಸ್ವಲ್ಪ ಇಟ್ಟು ಆಮೇಲೆ ಇದು ಮಾಡಿರಿ, ಆನ್ ಮಾಡಿರಿ, ಬರುತ್ತೆ. ಗ್ಯಾಸ್ ಆನ್ ಮಾಡ್ಕೋಬೋದು. ನೆಕ್ಸ್ಟು ಇದೊಂದು ಕಿಟಕಿ ಇದೆ, ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ತೋ ವಿಡಿಯೋ ಮಾಡ್ತೀನಿ ರೀ. ಕಿಟಕಿನೂ ಕ್ಲೀನ್ ಆಯಿತು ನೋಡಿ. ಕೆಳಗಡೆ ಕಬೋರ್ಡ್ಗಳೆಲ್ಲ ಒರೆಸ್ಕೊಂಬಿಟ್ರೆ ತೆಳದ ಬಟ್ಟೆಲಿ ಚೆನ್ನಾಗಿರುತ್ತೆ. ಕಬೋರ್ಡಲ್ಲಿ ಏನಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಮಿಕ್ಸಿ ಇಟ್ಕೊಂಡಿದ್ದೀನಿ, ಅಕ್ಕಿ ಕೇರೋ ಮರ, ಇಲ್ಲಿ ಹುಣ್ಸೆಹಣ್ಣು ಡಬ್ಬ, ಕುಟಾಣಿ, ಇದರೊಳಗೆಲ್ಲ ಚಪಾತಿ, ದೋಸೆ, ಇಡ್ಲಿ ಇಡ್ಲಿ ಅಂತೀವಿ ಸಾರಿ, ರೊಟ್ಟಿ ಮಾಡೋದು ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಇದು ಸೋಪಿನ ಪುಡಿ, ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಅಕ್ಕಿ ಹಿಟ್ಟು. ಇಷ್ಟೇ ಕಬೋರ್ಡಾಗಿರೋದು. ಕಬೋರ್ಡಲ್ಲಿ ಕ್ಲೀನ್ ಹೇಗಿದೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಇದರಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡ್ರು ಕಬೋರ್ಡು ಒರೆಸ್ಕೊತಾ ಇದ್ದೀನಿ. ಅದ್ರೊಳಗೆ ಏನಿದೆ ಅಂತ ತೋರಿಸ್ಬೇಕಾ ನೋಡಿ. ಹಸಿಟ್ಟಿನ ಡಬ್ಬ ಇದು, ರಾಗಿ ಹಸಿಟ್ಟು. ಇದರೊಳಗೆ ಏನೇನೋ ಇಟ್ಕೊಂಡಿದ್ದೀನಿ. ಸೋಪು, ಅವಲಕ್ಕಿ, ಇವೆಲ್ಲ ಕಾಳುಗಳು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರೊಳಗೆಲ್ಲ ಲವಂಗ ಹಾಕಿದ್ದೀನಿ, ಹುಳ ಬೀಳಬಾರ್ದು ಅಂತ. ಇದು ವಾಟರ್ ಕ್ಯಾನ್ ಒಳಗೆ ಹುರುಳಿಕಾಳು ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಜಾಗ ಇರಲ್ವಲ್ಲ, ಅದಕ್ಕೋಸ್ಕರ ಈ ಐಡಿಯಾ. ಇದು ಕಡಲೆಕಾಳು, ಇದು ಮೆಣಸಿನ್ಕಾಯಿ, ಟೀ ಪುಡಿ, ಇದೇ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅದೇ ಥರ ಹುಳನ್ನು ಬೆಳೆದಿಲ್ದಂಗೆ ಇಟ್ಕೊಂಡು ನೋಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತಟ್ಟೆಗಳು, ಊಟ ಮಾಡೋ ಬಾಕ್ಸ್ಗಳು, ಸ್ಪೂನ್ಗಳು ಎಲ್ಲ ಇಟ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಪ್ಲೇಟ್ಗಳು ಇದ್ದಾವೆ ಈ ಸ್ಟೆಪ್ಪಲ್ಲಿ. ಇದು ಲೋಟ, ಸೌಟು, ಕೈಗಳು, ಟೀ ಸೋಸೋದು ಎಲ್ಲ ಇದ್ದಾವೆ. ಸದ್ಯಕ್ಕೆ ಇವೇನು ಕ್ಲೀನ್ ಮಾಡೋದಿಲ್ಲ, ಹುಡುಗರು ರಜೆ ಇದ್ದಾಗ ಕ್ಲೀನ್ ಮಾಡ್ಕೊತೀನಿ. ನೆಕ್ಸ್ಟು ಇದರಲ್ಲಿ ಬಟ್ಲುಗಳು, ಬಾಕ್ಸ್ಗಳು ಈ ಥರವೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಅಷ್ಟೇ, ಇವೇನು ಸದ್ಯಕ್ಕೆ ಕ್ಲೀನ್ ಮಾಡೋದಿಲ್ಲ, ಎಲ್ಲ ನೀಟಾಗಿದ್ದಾವೆ. ನೆಕ್ಸ್ಟು ಇದು ಅಷ್ಟೇ ಬಾಣಲಿಗಳು. ಇದು ಇಬ್ಬರು ಇದ್ದಾಗ ಮುದ್ದೆ ತಾಮ್ರ ತಪ್ಪಲೇನು ಮುದ್ದೆ ಮಾಡ್ಕೊತೀನಿ. ನಮ್ಮ ಮಾವ ಎಲ್ಲ ಇದ್ದಾಗ ಈ ತಪ್ಪಲೇನು ಮಾಡ್ಕೊತೀನಿ. ಚಿಕ್ಕದು ಕುಕ್ಕರು, ಬಾಕ್ಸ್ಗಳು ಎಲ್ಲ ಇದ್ರೊಳಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲ ಅಷ್ಟೇ ಹಾಟ್ ಬಾಕ್ಸು, ಬಾಣಲಿ, ಡಬ್ರೆ, ಜಾರು, ತಪ್ಪಲೆಗಳು ಎಲ್ಲ ಇಲ್ಲಿದ್ದಾವೆ. ನೆಕ್ಸ್ಟು ಇಲ್ಲಿ ತಪ್ಪಲೆಗಳು, ದಬ್ರೆ, ಹಾಲಿನ ಪಾತ್ರೆ, ಮಿಕ್ಸಿ ಜಾರ್ಗಳು ಎಲ್ಲ ಇಲ್ಲಿದ್ದಾವೆ. ಇದೆಲ್ಲ ಆವಾಗಲೇ ತೋರಿಸಿದ್ದೀನಿ. ಇಷ್ಟೇ ನಮ್ಮ ಕಿಚನ್ ವಿಡಿಯೋ. ನೋಡಿ ಹೇಗಿದೆ ಅಂತ. ನನ್ನ ಕಿಚನ್ನು ಇಷ್ಟು ನೀಟಾಗಿ ಮಡಿಕೊಂಡಿರ್ತೀನಿ ಯಾವಾಗ್ಲೂ. ಹಬ್ಬಗಳಲ್ಲಿ ಹಿಂಗೆ ಹಂಗೆ ಹಿಂಗೆ ಇರ್ತದೆ ಅಂದ್ಕೊಳ್ಳೋದಿಲ್ಲ. ಡೈಲಿ ನನ್ನ ಕಿಚನ್ನು ಇದೇ ಥರನೇ ಇರುತ್ತೆ. ನೀಟಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅವಾಗ ಅವಾಗ ಮಾಡ್ಕೊತಾ ಇದ್ದರೆ ಇಷ್ಟೊಂದು ಕಷ್ಟ ಬೀಳಷ್ಟೇ ಇರೋದಿಲ್ಲ. ನೋಡಿ, ಅಡುಗೆ ಮನೆಯೆಲ್ಲ ಹಿಂಗಿದೆ. ಟೈಲ್ಸ್ ಎಲ್ಲ ನೋಡ್ಬೋದು ನೀವು, ವೈಟುದೇ ಹಾಕ್ಸಿದ್ದೀವಿ. ಅದು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಅಂತೀನಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.